Shri Annapurna jeweller, ಬಣ್ಣ ಬಣ್ಣದ ಚಿತ್ತಾರ, ಚೆಲ್ಲಿ ಚೆಲ್ಲುವ ವೈಯಾರ, ಇಲ್ಲ ನಾರಿಯರ ಶೃಂಗಾರ, ರೂಪ ಹೆಚ್ಚಿಸುವ ಬಂಗಾರ. ಶ್ರೀ ಅನ್ನಪೂರ್ಣ ಜುವೆಲರ್ಸ್.
ಅನೇಕ ದಶಕಗಳಿಂದ ಗ್ರಾಹಕರ ಕನಸನ್ನು ನನಸಾಗಿಸುತ್ತಾ ತೀರ್ಥಹಳ್ಳಿಯಲ್ಲೇ ಅತ್ಯಂತ ಹೆಸರುವಾಸಿ ಆಗಿರುವ ಚಿನ್ನಾಭರಣಗಳ showroom Shri Annapurna jewellers, taluk office ಹತ್ತಿರ, ಆಜಾದ್ ರೋಡ್, ತೀರ್ಥಹಳ್ಳಿ.
ನಮ್ಮ ಅಕ್ಕ ಬೇಕು ಸರ್. ನಂಗೆ ಒಂದೇ ಅಕ್ಕ ಇರೋದು ಸರ್. ಬೆಳಿಗ್ಗೆ 6:30ಗೆ ಕರ್ಕೊಂಬಂದು ಯಾರು ನೋಡಲಿಲ್ಲ ಸರ್. ಸಿಸ್ಟರ್ ಮುಂದೆನೆ ಬಿದ್ಲು ಸರ್ ಅವಳು. ಯಾರೆಲ್ಲ ಬಂದು ಎತ್ಕೊಂಡು ಹೋಗಿ ಬೆಡ್ ಮೇಲೆ ಮನ್ಗಿಸಿದ್ರು, ಯಾರು ಬಂದು ನೋಡಲಿಲ್ಲ.
ಪ್ರಾಬ್ಲಮ್ ಆಗಿದ್ದೇನಮ್ಮ? ಏನು ನೋಡ್ಲಿಲ್ವಾ ಏನು?
ಇಲ್ಲ ಸರ್, ನೋಡಲಿಲ್ಲ. ಅವ್ರು ಬಂದು ನೋಡ್ತಿದ್ರೆ ಅವಳು ಇರ್ತಿದ್ಲು, ಪಾಪನೂ ಇರ್ತಿದ್ಲು ಸರ್. ನಮ್ಮ ಅತ್ತೆ ಹೋಗಿ ಅಷ್ಟು ಹೇಳಿದ್ರು, ಬರ್ರಿ ಬರ್ರಿ ಅಂತ. ಎಷ್ಟು ಸತಿ ಬರ್ತೀಯಮ್ಮ ಒಳಗೆ ಹೋಗು ಅಂದ್ರು ಸರ್. ಮೊನ್ನೆ ಬೆನ್ನೋವು ಅಂತ ಕರ್ಕೊಂಬಂದಿದ್ಕೆ ಅದಕ್ಕೂ ಎಷ್ಟು ಸತಿ ಬರ್ತೀರಾ, ಹತ್ರ ಇದ್ದೀರಾ ಅಂತ ಪದೇ ಪದೇ ಬರ್ತೀರಾ ಅಂತ ಕೇಳ್ತಾರೆ. ಏನಿವ್ರು ನಮ್ಮ ನೆಂಟ್ರ ಇವ್ರು ಬರೋಕ್ಕೆ, ನಾವು ಇವ್ರ ಹತ್ರ ಮಾತಾಡ್ಸೋಕೆ ಏನಾದರೂ ಆದ್ರೂ ತಾನೇ ಬರೋದು. ನಮ್ಮ ಅಕ್ಕ ಬೇಕು ಸರ್, ಈಗ ನಮ್ಮ ಅಕ್ಕ ಬೇಕು.
ಟ್ರೀಟ್ಮೆಂಟ್ ಸಿಗ್ಲಿಲ್ವಮ್ಮ ಸರಿಯಾಗಿ?
ಏನು ಕೊಟ್ಟಿಲ್ಲ ಸರ್. ಒಂದು ಗ್ಲೂಕೋಸ್ ಹಾಕ್ರಿ ಅಂತಾನು ಕೇಳಿದ್ರು, ಅದನ್ನು ಹಾಕ್ಲಿಲ್ಲ ಸರ್. ಹಂಗೆ ಮನ್ಗಿಸ್ಬಿಟ್ಟಿದ್ರು ಅವ್ರಿಗೆ.
ಡಾಕ್ಟರ್ ನೋಡಿಲ್ವಾ ಅಥವಾ ನರ್ಸ್ ಇದ್ರಾ? ಏನಾಯ್ತಮ್ಮ?
ಯಾರು ಇರಲಿಲ್ಲ ಸರ್. ಆಚೆಗಡೆ ಒಬ್ರು ಕುತ್ಕೊಂಡಿದ್ರು. ಒಳಗೋಗಿ ಹೇಳಿದ್ರೆ ಅಲ್ಲಿ ನಾವು ಬರ್ಬೇಕೇನಮ್ಮ, ಆಚೆ ಇದ್ದಾರಲ್ಲ ಅವರೇ ನೋಡ್ತಾರೆ ಅಂತಾರೆ. ನಮ್ಮ ಅತ್ತೆ ಎಷ್ಟು ಸತಿ ಬೈಸ್ಕೊಂಬಂದಿದ್ದಾರೆ ಕೇಳಿ ಸರ್ ಬೇಕಾದ್ರೆ. ಹೋಗಿ ಹೋಗಿ ಮತ್ತೆ ಕೇಳಿದ್ರು ಏನು ಹೇಳಲ್ಲ ಸರ್.
ಯಾವಾಗ ಸೇರ್ಸಿದ್ ಯಾವಾಗಮ್ಮ?
ನಮ್ಮ ಅಕ್ಕ ಬೇಕು ಸರ್.
ಅಕ್ಕನಿಗೆ ಯಾವಾಗ ಸೇರ್ಸಿದ್ದು?
ನೆನ್ನೆನ ಬಂದು
2 ವಾರದಿಂದ ಬರ್ತಿದ್ದೀವಿ ಸರ್.
ನೆನ್ನೆನೂ ಬಂದ್ವಿ ಸರ್, ಇನ್ನೂ ಇಲ್ಲ, ಟೈಮ್ ಆಯ್ತು ಹೋಗ್ರಿ ಅಂತ ಕಳ್ಸಿದ್ರು. ಅಡ್ಮಿಟ್ ಮಾಡ್ಕೊಳ್ಳಿಲ್ಲ, ಮನೆಗೆ ಹೋಗ್ರಿ ಅಂತ ಕಳ್ಸಿದ್ರು ಸರ್. ಬೆಳಿಗ್ಗೆ ಬಂದರೆ 6:30ಗೆ ಅವಾಗ್ಲಾದ್ರೂ ನೋಡ್ತಿದ್ರು, ಅವ್ಳು ಇರ್ತಿದ್ಲು. ಈಗ ಏನು ಮಾಡ್ಬೇಕು ಸರ್? ನಮ್ಮ ಅಕ್ಕ ಬೇಕು, ನಮ್ಮ ಅಕ್ಕ ಬೇಕು.
ನಿಮ್ಮ ಹೆಸರು?
ಮಾವೇ.
ನಿಮ್ಮ ಹೆಸರೇನಮ್ಮ?
बेहोश हो जाती है।
ಹೇಳ್ಕೊಂಡು ಹೇಳು, ಹೇಳಮ್ಮ.
ನಿನ್ನೆ 5 ಗಂಟೆಗೆ ಬಂದಿದ್ದು. ಇನ್ನೂ ಡೆಲಿವರಿ ಟೈಮ್ ಮತ್ತೆ ಇದೇ ಕರ್ಕೊಂಡೋಗಿ ಮನೆಗೆ ಅಂತ ಹೇಳಿದರು. ಬೆಳಗ್ಗೆ ತುಂಬ ಸುಸ್ತಿತ್ತು. 6 ಗಂಟೆಗೆ ನಾನು ಕರ್ಕೊಂಡು ಬಂದೆ. ಯಾರು ಬಂದು ನೋಡಿಲ್ಲ. ಹೋಗಮ್ಮ ಬರ್ತೀನಿ, ಹೋಗಮ್ಮ ಬರ್ತೀನಿ ಅಂತ ಹೇಳಿದ್ರು.
सुस्त गिर गई।
ಡಾಕ್ಟರ್ ಮುಂದೆನೇ ಅವ್ರು ಬಿಟ್ಬಿಟ್ಲು ಸರ್. ಹೋಗಿ ಕರ್ಕೊಂಡೋಗಿ ಬೆಡ್ಡಲ್ಲಿ ಹಾಕಿ ನಾನು ಬರ್ತೀನಿ ಅಂತ ಹೇಳಿ ಗ್ಲುಕೋಸ್ ಆದರೂ ಹಾಕಿ ಸರ್, ಫುಲ್ ಸೀರಿಯಸ್ ಇದೆ.
ಸರ್ ಫುಲ್ ಸೀರಿಯಸ್ ಇದ್ದಾರೆ ಅಂತ ಅದನ್ನು ಹೇಳಿದೆ. ನಾನು ಹೋಗ್ಬೇಕು, ನಮ್ಮ ಡಾಕ್ಟರ್ ಬರ್ತಾರೆ ಹೋಗಮ್ಮ ಅಂತ ಅದನ್ನು ಹೇಳಿದರು ಸರ್.
ಎಷ್ಟು ತಿಂಗಳಾಗಿತ್ತಮ್ಮ?
9 ತಿಂಗಳು ತುಂಬಿತು ಸರ್.
ಹಾಂ.
10 ತಿಂಗಳು.
9.
9 ತಿಂಗಳು ಆಯಿತು ಅವನಿಗೆ ಇವಾಗ
ಪ್ರತಿ ತಿಂಗಳು ತೋರಿಸ್ತಾ ಇದ್ರ? ಇಲ್ಲೇ ಬರ್ತಿದ್ರಾ?
ಹ್ಞೂ, ಇಲ್ಲೇ ತೋರಿಸಿದ್ದೀವಿ ಸರ್.
ಹಾಂ.
ಹಂಗೆ ಮಾಡಿದರು ಅವ್ರು ಬೆಳಗ್ಗೆ.
ಡಾಕ್ಟ್ರು ನೋಡಲಿಲ್ವಾ?
ಇವಾಗ
ನೋಡಿಲ್ಲ ಸರ್. ಆಮೇಲೆ 9 ಗಂಟೆಗೆ ಬಂದು ನೋಡಿ ಇನ್ನು ಎಲ್ಲಿ ಇದೆಲ್ಲ ಆಯಿತು.
ಹಾಂ ಹಾಂ
9 ಗಂಟೆ, 6 ಗಂಟೆಯಿಂದ 9 ಗಂಟೆಗೆ ಯಾರೂ ಬಂದು ನೋಡಿಲ್ಲ.
ಹಾಂ. ಡಾಕ್ಟ್ರು ನೋಡಿದರೆ ಬದುಕ್ತಿದ್ರು ಅಂತ.
ಹಾಂ, ಹ್ಞೂ ಸರ್, ನೋಡಿದ್ರು ಪಾಪುನೂ ಬಗ್ದಿತ್ತು ಅವರು.
ಅಲ್ಲ, ಸಮಸ್ಯೆ ಆಗಿದ್ದೇನು ಇವಾಗ?
ನೋಡಿಲ್ಲ ಅಂತ ಅದೇ ಸಮಸ್ಯೆ.
ನೋಡಿಲ್ಲ ಅಂತ ಬಂದು ಬಿದ್ದುಬಿಟ್ರು ಅವ್ರು. ಡಾಕ್ಟರ್ ಮುಂದೆನೇ ಬಿದ್ದುಬಿಟ್ರು.
ಹಾಂ
ಡಾಕ್ಟ್ರ್ ಬಂದು ನೋಡ್ಬೇಕಲ್ವಾ, ನೋಡಿಲ್ಲ.
ಹಾಂ.
ಹೋಗಮ್ಮ ಅಲ್ಲಿ ಮಲಗಿಸಿ ಅಂತ ಹೇಳಿದರು.
ನಿರ್ಲಕ್ಷ್ಯ ಮಾಡಿದ್ರಮ್ಮ?
ಫುಲ್.
ಹಾಂ.
ಎಷ್ಟು ವರ್ಷ ಅಮ್ಮ? ಎಷ್ಟು ವರ್ಷ ಅವ್ರಿಗೆ?
22 ಸರ್.
ಏನು ಹೆಸರು?
ಸಿಮ್ರನ್ ಬನ್ನು.
ಹಾಂ.
ಎಲ್ಲಿ ಮನೆ, ಯಾವೂರು?
ಟಿಪ್ಪು ನಗರ್ ಇಲ್ಲೇ ಇರೋದು ಸರ್.
ನಿಮಗೇನಾಗಬೇಕಮ್ಮ?
ನಮ್ಮ ನಾದಿನಿ ಮಗಳು.
ನಿಮ್ಮ
ಇದೇನು ಹೊಸದಲ್ಲ. ಇದೇ ರೀತಿಯಲ್ಲಿ ನೆಗ್ಲಿಜೆನ್ಸಿ ಯಾವುದೇ ಹೆಣ್ಮಕ್ಳಿಗೆ ಕರ್ಕೊಂಬಂದ್ರಿ ದುಡ್ಡು ಕೊಡಿ, ಗಂಡು ಮಗು ಆದರೆ ಇಷ್ಟು ಕೊಡಬೇಕು, ಒಳಗಡೆ ನೋಡೋಕ್ಕಾದ್ರೆ ಏನಾದ್ರು ದುಡ್ಡು ಕೊಡಬೇಕು, ಮತ್ತು ಇಲ್ಲಿ ಹಾಕಿರ್ರಿ ನೋಡ್ತೀವಿ, ದಾಹ ಆಗಿದ್ರು, ಜೀವ ಹೋಗ್ತಿದ್ರು, ಪೇಯ್ನ್ ಆಗ್ತಿದ್ರು, ಏನೂ ನೋಡಲ್ಲ. ಈ ಮಗುಗೂ ಸಮೇತ ಅದೇ ರೀತಿ ಮಾಡಿರೋದು. ಅವ್ರು ನಿನ್ನೆಯಿಂದ ಕರ್ಕೊಂಬರ್ತಿದ್ದಾರೆ, ಯಾರೂ ರೆಸ್ಪಾನ್ಸ್ ಮಾಡಿಲ್ಲ. ಒಳಗಡೆ ಕರ್ಕೊಂಡು ಹೋದವರು ಸ್ವಲ್ಪ ಹೊತ್ತಿನ ನಂತರ ಸತ್ತಿದ್ದಾರೆ ಅಂತ ಹೇಳಿದಾರೆ ಅಷ್ಟೇ ಬಿಟ್ಟರೆ ಇವರೇನು ಟ್ರೀಟ್ಮೆಂಟು ಮಾಡಿಲ್ಲ, ಸೀನಿಯರ್ ಡಾಕ್ಟರ್ಸು ಬಂದಿಲ್ಲ, ಏನೂ ಇಲ್ಲ. ನೆಗ್ಲಿಜೆನ್ಸಿ ಇವ್ರದ್ದು. ಪ್ರೈವೇಟ್ ಆಸ್ಪತ್ರೆಗಳಲ್ಲಿ ಬೇರೆ ಬೇರೆ ಕಡೆ ಡ್ಯೂಟಿ ಮಾಡ್ತಿದ್ದಾರೆ. ಇಲ್ಲಿ ಸರಿಯಾಗಿ ಡ್ಯೂಟಿ ಮಾಡದೆ, ಸರಿಯಾಗಿ ನೋಡ್ಕೊಳ್ಳದೆ ಇಲ್ಲಿ ಆಸ್ಪತ್ರೆಗಳಲ್ಲಿ ನೆಗ್ಲಿಜೆನ್ಸಿ ಮಾಡಿ ಬಹಳಷ್ಟು ಹೆಣ್ಮಕ್ಳುಗಳಿಗೆ ಜೀವ ತೆಗಿಯೋಕ್ಕೆ, ಮಕ್ಕಳ ಜೊತೆಯಲ್ಲೇ ಅವರು ಇನ್ನು ಹುಟ್ಟುವಂಥ ಕರುಗಳು, ಇನ್ನು ಕರಳುಗಳು, ಸಣ್ಣ ಮಗುಗಳು ಅವರನ್ನು ಸಾಯಿಸ್ತಿದ್ದಾರೆ. ಮೆಗ್ಗಾನ್ ಆಸ್ಪತ್ರೆಯಲ್ಲಿ ನಡೀತಾ ಇರೋದು ಟೋಟ್ಲ್ ಏನಪ್ಪ ಅಂದರೆ ರೋಲ್ ಕಾಲು ದಂಧೆ, ದುಡ್ಡು ಮಾಡಬೇಕು, ಯಾರು ಸತ್ರೇನು ಯಾರು ಬಿಟ್ರೇನು ಇವ್ರಿಗೆ ಅವಶ್ಯಕತೆಯೇ ಇಲ್ಲ. ಈ ರೀತಿಯೇ ಮಾಡ್ತಿದ್ದಾರೆ. ರಾಜ್ಯ ಸರ್ಕಾರ ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸಬೇಕು, ಜಿಲ್ಲಾ ಮಂತ್ರಿಗಳು ಇದ್ರ ಹಿಂದ್ಗಡೆ ಗಮನ ಹರಿಸಬೇಕು. ಅಲ್ಲಿ ನಾನು ಸಮೇತ ಅಲ್ಲೆಲ್ಲ ಹೋಗ್ಬಿಟ್ಟು ಮನವಿ ಮಾಡ್ತೀವಿ, ಕಂಪ್ಲೇಂಟು ಮಾಡ್ತಾ ಇದ್ದೀವಿ. ಯಾರ್ಯಾರು ಇದ್ರೊಳಗೆ ಭಾಗಿಯಾಗಿದ್ದಾರೋ, ಆಸ್ಪತ್ರೆಯಲ್ಲಿ ಯಾರ್ಯಾರು ನೆಗ್ಲಿಜೆನ್ಸಿ ಮಾಡಿದಾರೋ ಅವರೆಲ್ಲರನ್ನೂ ಸಸ್ಪೆಂಡ್ ಮಾಡಬೇಕು ಅಂತ.
ನಿಮ್ಮ ಹೆಸರು?
MD Sharif.
Sir, ಏನಾಯಿತು ಅಂದರೆ ಬೆಳಗ್ಗೆ ಏನೋ ರೌಂಡ್ಸಲ್ಲಿ ಇದ್ದಾಗ ಸಡನ್ನಾಗಿ ಪೇಷಂಟ್ ಕೊಲ್ಯಾಪ್ಸ್ ಆಯಿತು ಅಂತ ಹೇಳಿದ್ದಾರೆ ನಮ್ಮ ಡ್ಯೂಟಿ ಡಾಕ್ಟರ್ಸ್. ರೌಂಡ್ಸ್ ಮಾಡಬೇಕಾದ್ರೆ ಮೆಟರ್ನಲ್ ಕೊಲ್ಯಾಪ್ಸ್ ಅಂತ ಆಗುತ್ತೆ. ಅಂದರೆ ನಾವು ಯಾವುದನ್ನು ರೀಸನ್ ಔಟ್ ಮಾಡಲಿಕ್ಕಾಗಲ್ಲ. ಈಗ ಸುಮಾರು 1,000 ಅಥವಾ 2,000 ಹೆರಿಗೆಗಳಲ್ಲಿ ಒಮ್ಮೊಮ್ಮೆ ಇದ್ದಕ್ಕಿದ್ದಾಗೆ ಒಂದು ಫಿಟ್ಸ್ ಬರ್ಬೋದು ಅಥವಾ ಊಟ ಮಾಡಿದ್ದು ಶ್ವಾಸಕೋಶಕ್ಕೆ ಹೋಗ್ಬೋದು ಅಥವಾ ಇದ್ದಕ್ಕಿದ್ದಂಗೆ ಬ್ಲೀಡಿಂಗ್ ಆಗ್ಬೋದು. ಏನಾಗುತ್ತೆ ಖಂಡಿತವಾಗಿಲ್ಲ. ನಾವು ಸಡನ್ ಮೆಟರ್ನಲ್ ಕೊಲ್ಯಾಪ್ಸ್ ಅಂತ ಆಗುತ್ತೆ. ಅದು ಸುಮಾರು 1 ಲಕ್ಷದ ಹೆರಿಗೆಗಳಲ್ಲಿ ಒಂದು ಹೆರಿಗೆಗಳು ಆಗ್ಬೋದು. ಏನಕ್ಕೆ ಅಂತ ನಾವು ಖಂಡಿತವಾಗೂ ಅಸರ್ಟೈನ್ ಮಾಡಲಿಕ್ಕೆ ಆಗಲ್ಲ. ಅದನ್ನು ನಾವು ಪರೀಕ್ಷೆಗಳು ಮಾಡಿಸಿದ್ರೆ ಮುಂದೆ, ಅಂದರೆ ಆಮ್ನಿಯೋಟಿಕ್ ಎಂಬೋಲಿಸಮ್ಮು, ಪಲ್ಮನರಿ ಎಂಬೋಲಿಸಮ್ಮು ಅಥವಾ ಆಸ್ಪಿರೇಷನ್ ನಿಮೋನಿಯಾ, ಈ ರೀಸನ್ಗಳನ್ನು ಹುಡುಕ್ಲಿಕ್ಕೆ ನಾವು ಪೋಸ್ಟ್ ಮಾರ್ಟಮ್ಮು ಏನಾದರೂ ಮಾಡಿದರೆ, ಮುಂದಿನ ಒಂದು ಡಿಸೆಕ್ಟ್ ಮಾಡಿದರೆ ಏನಾಗಿತ್ತು ಅಂತ ಹುಡುಕ್ಬೋದು. ಈ ಕೇಸಲ್ಲಿ ಗೊತ್ತಿಲ್ಲ, ಖಂಡಿತವಾಗೂ ನನಗೂ ಗೊತ್ತಿಲ್ಲ ಏನಾಯಿತು ಅಂತೇಳಿ.
ಅಲ್ಲ ಸರ್, ಡಾಕ್ಟ್ರ್ ಇದ್ರ ರೌಂಡ್ಸಲ್ಲಿ ಆ ಟೈಮ್ ಅವ್ರು ಬಂದಾಗ?
ಇದ್ದಾರೆ ಸರ್. ಈ ಪೇಷಂಟ್ ನೋಡಿಬಿಟ್ಟು ಪಕ್ಕದ ಪೇಷಂಟ್ ನೋಡ್ಲಿಕ್ಕೆ ಹೋದಾಗ ಈ ಪೇಷಂಟ್ ಜಸ್ಟ್ ದಾಹ ಆಗ್ತಾಯಿದೆ ಅಂತ ಹೇಳಿದ್ದಾರೆ. ದಾಹ ಆಗಬೇಕಾದ್ರೆ ಅವ್ರ ಕಡೆಯವರೇ, ಅಂದರೆ ಅವ್ರು ಹೇಳಿದ್ದು ನನಗೂ ಗೊತ್ತಿಲ್ಲ ಖಂಡಿತವಾಗಿ, ಅವ್ರು ಹೇಳಿದರು ನೀರು ಕುಡಿಸಿದ್ರು, ಸಡನ್ನಾಗಿ ಹಾಗೆ ಕೊಲ್ಯಾಪ್ಸ್ ಆದರು ಅಂತೇಳಿ, ಇದ್ದಕ್ಕಿದ್ದಾಗೆ ಬಿದ್ದು ಹೋಗ್ಬಿಟ್ರು, ಅವ್ರಿಗೆ ದಾಹ ಆಗ್ತಾಯಿತ್ತು.
ನೀರು ಕೇಳ್ಬಿಟ್ಟೆ ಕುಡ್ಸಿದ್ದು ಸರ್.
ಅಲ್ಲಲ್ಲ, ಖಂಡಿತ ಖಂಡಿತ. ಅಂದರೆ ಸಡನ್ನಾಗಿ ದಾಹ ಆಗಿದೆ.
ಸಿಸ್ಟರ್ ಕೇಳ್ಬಿಟ್ಟೆ ಕುಡ್ಸಿದ್ದು.
ಈಗ ನಾರ್ಮಲಿ ಕೊನೆ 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 ಕಾಲದಲ್ಲಿ ದಾಹ ಆಗುತ್ತಲ್ಲ, ಆ ದಾಹದಲ್ಲಿ ಕೇಳಿದ್ದಾರೆ.
ಅವ್ರ ಪಾಡಿಗೆ ಅವರು ಏನು ಮಾಡ್ತಾರೋ ಗೊತ್ತಾಗಲ್ಲ.
ಅದು ಡೆತ್ತಿನ ದಾಹನ ಅಥವಾ ಆಸ್ಪಿರೇಷನ್ ದಾಹನ ಖಂಡಿತ ನನಗೂ ಗೊತ್ತಿಲ್ಲ. ಆಯಿತಾ, ಅದು ದಾಹ ಆಗಿದೆ, ಕುಡಿಸಿದ ತಕ್ಷಣ ಸಡನ್ನಾಗಿ ಕೊಲ್ಯಾಪ್ಸ್ ಆಗಿದ್ದಾರೆ. ಅದೇ ಟೈಮಲ್ಲಿ ಇಲ್ಲಿನ ಡಾಕ್ಟರ್ಸ್, ಅಂದರೆ ನಮ್ಮದೊಂದು ಎಮರ್ಜೆನ್ಸಿ ಟೀಮ್ ಅಂತ ಇರ್ತದಲ್ಲ, ಹೋಗಿ ಸಡನ್ನಾಗಿ ಟ್ಯೂಬ್ ಎಲ್ಲ ಹಾಕಿ ವೆಂಟಿಲೇಟ್ ಮಾಡಲಿಕ್ಕೆ ಎಲ್ಲದನ್ನು ಟ್ರೈ ಮಾಡಿದ್ದಾರೆ.
ಸೀನಿಯರ್ ಡಾಕ್ಟರ್ಸ್ ಇದ್ರ ಸರ್?
ಖಂಡಿತವಾಗೂ ಇದ್ದಾರೆ. ಅದೇ ಪೇಷಂಟ್ ಅದ್ರ ಅವರನ್ನು ನೋಡಿಕೊಂಡೇ ಪಕ್ಕದ ಪೇಷಂಟ್ ನೋಡ್ಕೊಂಡು ಹೋಗಿದ್ದಾರೆ ಅಷ್ಟೇ. ಅಲ್ಲಿಂದ ಮುಂದಕ್ಕೆ ಮೂವ್ ಆಗಿದ್ದಾರೆ ಆ ಲೇಬರ್ ರೂಮಲ್ಲಿ, ಹೆರಿಗೆ ವಾರ್ಡಲ್ಲಿ. ಜಸ್ಟ್ ಇದು ಸಡನ್ನಾಗಿ ಅಲ್ಲೇ ಕೊಲ್ಯಾಪ್ಸ್ ಆಗಿದ್ದಾರೆ. ಕಾರಣ ಖಂಡಿತ ನನಗೂ ಗೊತ್ತಿಲ್ಲ. ಸಡನ್ ಮೆಟರ್ನಲ್ ಕೊಲ್ಯಾಪ್ಸ್, ಅದಕ್ಕೇನು ಕಾರಣ ಅಂತ ಈಗ ನಾವು ಹುಡುಕ್ತಾ ಹೋಗ್ಬೇಕಾಗ್ತದೆ ಖಂಡಿತವಾಗೂ.
ನಿಮ್ಮ ಹೆಸರು?